Hi friends, welcome to the channel Nishkala's parapancha. Friends, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಪುಸ್ತಕ ಮೇಳ ಮತ್ತು ಯುವ ದಸರಾ ಫಸ್ಟ್ ಡೇ ಶ್ರೇಯಾ ಗೋಶಾಲ್ ಅವ್ರು ಬಂದಿದ್ರಲ್ವ, ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವಂತೂ ಮೈಸೂರಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ನೀವು ಕೂಡ ಮೈಸೂರಲ್ಲಿದ್ದರೆ ಹಾಗೆ ಎಂಜಾಯ್ ಮಾಡ್ತಾ ಇರ್ತೀರಾ, ನನಗೆ ಗೊತ್ತಿದೆ. ಯಾಕಂದರೆ ಎಲ್ಲಿ ನೋಡಿದ್ರು ಜನ, ಮೈಸೂರು ತುಂಬ ಜನ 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 ಹಾಗಾಗ್ಬಿಟ್ಟಿದೆ ಮೈಸೂರು. ಲೈಟಾಗಿ ಮಳೆ, ದಸರಾ ಲೈಟಿಂಗ್ಸು, ಅರಮನೆ ಹತ್ರ ಹೋಗೋದು ಎಲ್ಲ ಪ್ರತಿಯೊಂದು ನೋಡ್ತಾ ಇದ್ದರೆ ಅಂತೂ ಸಖತ್ತು ಖುಷಿ ಆಗ್ತಿದೆ. ನನಗಂತೂ ಹೇಳೋದೇ ಬೇಡ, ನನಗಂತೂ ಸ್ಟ್ರೇನೇ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ನಮ್ಮ ಮಕ್ಕಳು ಕೂಡ ಆಗ್ತಾಯಿಲ್ಲ. ಪ್ರತಿದಿನ ನಾವು ಹೋಗ್ತಾ ಇದ್ದೀವಿ ಒಂದೊಂದು ಪ್ಲೇಸಿಗೆ. ಮೈಸೂರಲ್ಲಿ ಏನೆಲ್ಲ ಈವೆಂಟ್ಸ್ ನಡೀತಿದೆ ಆ ಪ್ರತಿಯೊಂದು ಪ್ಲೇಸ್ನ ನಾವು ವಿಸಿಟ್ ಮಾಡ್ತಾಯಿದ್ದೀವಿ. ನಾವು ಎಷ್ಟೆಲ್ಲ ಎಂಜಾಯ್ ಮಾಡ್ತಾಯಿದ್ದೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಬಂದಿರೋದು ಪುಸ್ತಕ ಮೇಳಕ್ಕೆ. ಪುಸ್ತಕ ಮೇಳಕ್ಕೆ ನಾವು ಇವಾಗಲೇ ಬರ್ತಿರೋದು ಅಲ್ಲ, ನಾವು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಆನೆಗಳೆಲ್ಲ ನೋಡೋಕೆ ಹೋಗಿದ್ವಿ ಮಾರ್ನಿಂಗ್ ವಾಕಿಗೆ. 7:30ಗೆಲ್ಲ ವಾಕಿಂಗ್ ಬರ್ತದೆ ಅಂತ ಹೇಳಿದರು. ಹಾಗಾಗಿ ನಾವು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಹೋಗಿದ್ವಿ. ನಾವು ಹೋಗೋದಕ್ಕೂ ಆನೆಗಳೆಲ್ಲ ಎಂಟ್ರಿ ಕೊಟ್ಟಿದ್ದಕ್ಕೂ ಒಂದೇ ಆಯಿತು. ಆ ಆನೆಗಳೆಲ್ಲ ಎಂಟ್ರಿ ಎಲ್ಲ ನೋಡ್ಕೊಂಬಿಟ್ಟು ನಾವೊಂದು ಮೂರು ಕಡೆ ಅಲ್ಲಿ ಎಲ್ಲೆಲ್ಲಿ ಹೋಗುತ್ತೆ, ಅವ್ರು ಟೀ ಎಲ್ಲ ಕುಡಿತಾರಲ್ಲ ಆ ಕಡೆ ಎಲ್ಲ ಹೋಗಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮಕ್ಕಳೆಲ್ಲ ಎಂಜಾಯ್ ಮಾಡಿಸ್ಕೊಂಡು ಮತ್ತು ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮಕ್ಕಳ ದಸರಾ ಕೂಡ ಹೋಗಿದ್ವಿ. ಮಕ್ಕಳ ದಸರಾ ಮತ್ತು ಡಾಗ್ ಶೋ, ರೈತ ದಸರಾ ಎಲ್ಲ ವಿಸಿಟ್ ಮಾಡ್ಕೊಂಬಂದಿದ್ವಿ. ಆ ವೀಡಿಯೋಸ್ ಎಲ್ಲ ನನ್ನ ತಂಗಿ ಹಾಕ್ತಾಳೆ. ನನ್ನ ತಂಗಿ ಚಾನಲಲ್ಲಿ ನೀವು ನೋಡ್ಬೋದು, ನಿವೇದಿತಾ ವ್ಲಾಗ್ಸ್ ಅಂತ. ಇವಾಗ ನಾವು ಬಂದಿರೋದು ಪುಸ್ತಕ ಮೇಳಕ್ಕೆ. ಇವಾಗ ಮಧ್ಯಾಹ್ನ ಆಗಿಬಿಟ್ಟಿತ್ತು, ಮಧ್ಯಾಹ್ನ ಬಂದಿದ್ದೀವಿ. ತುಂಬ ಶಾಪ್ಸ್ ಇತ್ತು. ನನ್ನ ಮಕ್ಕಳಿಗಂತೂ ಆಗಲೇ ಮ್ಯಾಜಿಕ್ ಬುಕ್ಸ್ ಎಲ್ಲ ಬೇಕಮ್ಮ ನನಗೆ ಅಂತ ಹೇಳ್ತಾಯಿದ್ರು. ನಮಗೊಂದು ಸ್ವಲ್ಪ ಯಾವ್ಯಾವ ಬುಕ್ ಬೇಕಿತ್ತು ಅನ್ನೋದನ್ನ ನಾವು ತೊಗೊಂಬಿಟ್ಟು ಯಾರೆಲ್ಲ ಹಾಕಿದ್ದಾರೆ ಶಾಪ್ಸ್ ಎಲ್ಲ ಏನೆಲ್ಲ ಇದೆ ಅಂತ ಎಲ್ಲ ನೋಡಿಕೊಂಡು, ನಮ್ಮ ಮನೆಯವ್ರಿಗಂತೂ ಸಖತ್ ಇಷ್ಟ ಬುಕ್ಸ್ಗಳಂದರೆ. ಅವ್ರು ಇವಾಗ ಕೂಡ ಓದ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಬೇರೆ ಎಕ್ಸಾಮ್ಸ್ ಎಲ್ಲ ತೊಗೊತಾ ಇದ್ದಾರೆ. ಆರ್ಮಿ ರಿಟೈರ್ಡ್ ಅಲ್ವಾ, ಹಾಗಾಗಿ ಅವರು ಇಲ್ಲಿಗೆ ಬಂದ್ಬಿಟ್ಟು ಈಗ ಎಕ್ಸಾಮ್ ಬರ್ಕೊಂಡೇ ಪಾಸ್ ಆಗಿಬಿಟ್ಟು ಪೊಲೀಸ್ ಆಗಿರೋದು. ಇನ್ನು ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಬರೆಯೋಕೆ ಅವ್ರಿಗೆ ತುಂಬ ಆಸೆ ಇದೆ. ದೇವ್ರ ದಯದಿಂದ ಒಳ್ಳೇದಾದರೆ ಸಾಕು, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಿ ಬರೀಲಿ ಅಂತ ನಾನು ಅವ್ರಿಗೆ ಆಲ್ the best ಅಂತ ಹೇಳ್ತೀನಿ ಈ ವಿಡಿಯೋ ಮುಖಾಂತರ. ನೋಡ್ತಾ ಇರ್ಬೋದು, ನಾನು ಹೇಳಿದ್ನಲ್ವಾ, ಬುಕ್ಸು ಬುಕ್ಸ್ ಅಂದರೆ ಅವ್ರು ಹೊರಗಡೆನೇ ಬರಲ್ಲ. ನನ್ನ ಮಗಳು ಕೂಡ ಅಷ್ಟೇ, ನನಗೆ ಬುಕ್ಸ್ ಬೇಕು. ಆದರೆ ಮಗಳು ಕೇಳ್ತಿರೋ ಬುಕ್ಸ್ ಅಂತೂ ಓದೋ ಬುಕ್ಕಲ್ಲ, ಅವ್ರು ಡ್ರಾಯಿಂಗು, ಮ್ಯಾಜಿಕ್ ಬುಕ್ಕು ಅದು ಇದು ಇದೆಯಲ್ಲ ಆ ಥರ ಬುಕ್ಸ್ ಕೇಳ್ತಾಯಿದ್ರು. ಅದು ಮತ್ತು ಗ್ರಾಮರ್ ಬುಕ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಎಲ್ಲ ವೆರೈಟೀಸ್ ಇತ್ತು. ನಾವೆಲ್ಲ ಅದನ್ನೆಲ್ಲ ತೊಗೊಂಬಿಟ್ಟು ಏನೇನೆಲ್ಲ ಸಿಗುತ್ತೆ ಎಲ್ಲ ಬುಕ್ ಸ್ಟೋರವರು ಬಂದು ಹಾಕಿದ್ರು ಅಲ್ಲಿ ಸ್ಟಾಲ್ಗಳನ್ನ.
ಸ್ವಪ್ನ ಬುಕ್ ಸ್ಟೋರು ಅಂತ ದೊಡ್ಡ ದೊಡ್ಡ ಶಾಪ್ಸ್ ಇರುತ್ತಲ್ಲ, ಸ್ವಪ್ನ ಬುಕ್ಸ್ ಇಲ್ಲೂ ಇದೆ. ಬ್ಯಾಂಗ್ಳೂರು, ಮಂಗಳೂರು, ದಾವಣಗೆರೆ, ಧಾರವಾಡ ಎಲ್ಲ ಕಡೆಯಿಂದ ಪ್ರತಿಯೊಂದು ಶಾಪಿಂದ ಬಂದುಬಿಟ್ಟು ಅಲ್ಲಿ ಬುಕ್ಸ್ ಎಲ್ಲ ಹಾಕಿದರು. ನಮ್ಮ ಮನೆಯವ್ರ ಮುಂದೆ ಬರ್ತಿರಲಿಲ್ಲ, ಹಾಗಾಗಿ ನಾವು ಅಲ್ಲೇ ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡ್ಬಿಟ್ಟು. ನಾವು ಮತ್ತೆ ಹೋಗಿ ಕರೆಯೋದು, ಮತ್ತೆ ಮುಂದೆ ಬರೋದು, ಹಾಗಾಗಿತ್ತು. ನಾವು ಒಂದು ಸ್ವಲ್ಪ ಬುಕ್ಸ್ ಎಲ್ಲ ತೊಗೊಂಡ್ವಿ, ಒಂದು 6-7 ಬುಕ್ಕೇ ತೊಗೊಂಡ್ವಿ ಅಂತ ಹೇಳ್ಬೋದು. ಆ ಬುಕ್ಸ್ ಎಲ್ಲ ತೊಗೊಂಡು ನಾವು ಇವಾಗ ಮತ್ತೆ ಮತ್ತೆ ನೋಡ್ಕೊಂಬರ್ತಿದ್ದೀವಿ. ನನ್ನ ಮಗಳಿಗಂತೂ, ನನ್ನ ಚಿಕ್ಕ ಮಗಳಿಗಂತೂ ಎಲ್ಲರೂ ಗ್ರಾಮರ್ ಬುಕ್ ಅಂದರೆ ಎಲ್ರಿಗೂ ಆಗುತ್ತೆ ಅಮ್ಮ, ಸಾಕಮ್ಮ ಅಂತ ಹೇಳಿದ್ರೆ ಇಲ್ಲ, ಅವಳಿಗೆ ಬೇರೆ ಬುಕ್ ಬೇಕಿತ್ತು. ಮತ್ತೆ ಹಿಂದೆ ಹೋಗಿ ಮತ್ತೆ ನಾವು ಅವಳಿಗೆ ಕೂಡ ಶಾಪ್ ಮಾಡಿ, ಈ ಮಕ್ಕಳಿದ್ರಲ್ವ ನಮ್ಮ ಮನೆ ಪುಟ್ಟ ಪುಟ್ಟ ಮಕ್ಕಳು, ಅವ್ರಿಗೆ ಕೂಡ ಬುಕ್ಸ್ ಎಲ್ಲ ತೊಗೊಂಡು ನಾವು ಬಂದ್ವಿ. ಇವಾಗ ಹೊರಗಡೆ ಇಲ್ಲಿಂದ ಹೋಗಿ ಸ್ವಲ್ಪ ಹೊತ್ತು ಮನೇಲಿ ರೆಸ್ಟ್ ಮಾಡಿದ್ವಿ. ಆ ರೆಸ್ಟ್ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮಲಗಿಸಿದ್ವಿ ಒಂದು ಸ್ವಲ್ಪ ಟೈಮು. ಮತ್ತೆ ಎದ್ಬಿಟ್ಟು ನಾವು ಒಂದು 5ಗೆಲ್ಲ, 5:30ಗೆಲ್ಲ ನಾವು ಹೊರಟ್ವಿ ಯುವ ದಸರಾಗೆ. ಫಸ್ಟ್ ಡೇ ಆಗಿತ್ತು ಯುವ ದಸರಾ. ನನಗೆ ಗೊತ್ತಿತ್ತು ಅಲ್ಲಿ ತುಂಬ ರಶ್ ಆಗಿರ್ತಾರೆ ಅಂತ, ಯಾಕಂದರೆ ನಾನು ಹೋದ ವರ್ಷವೂ ಅಟೆಂಡ್ ಮಾಡಿದ್ದೆ. ಆವಾಗ ಮಹಾರಾಜ ಗ್ರೌಂಡಲ್ಲಿ ನಡೆದಿತ್ತು. ಆದರೆ ಇವಾಗ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ ಪಕ್ಕ ರಿಂಗ್ ರೋಡಲ್ಲಿ ನಡೀತಾ ಇತ್ತು. ಹೋಗೋಕ್ಕೆ ತುಂಬ ದೂರ ಇತ್ತು, ದೂರನೇ ಇತ್ತು. ಆದರೆ ಬಸ್ ಫೆಸಿಲಿಟಿ ಎಲ್ಲ ಇತ್ತು. ಆದರೆ ನಾವು ಬಸ್ಸಲ್ಲಿ ಹೋಗಿರಲಿಲ್ಲ, ಆಟೋ ಮಾಡ್ಕೊಂಡು ಹೋಗಿದ್ವಿ. ನಮ್ಮ ಮನೆಯವ್ರಿಗೆ ಡ್ಯೂಟಿ ಇದ್ದಿದ್ದರಿಂದ ಅವ್ರು ಬರೋಕ್ಕಾಗಿರಲಿಲ್ಲ, ನಾವು ಮಾತ್ರ ಹೋಗಿದ್ವಿ. ಈ ನಮ್ಮ ತಂಗಿ ಹಸ್ಬೆಂಡು, ಮಕ್ಕಳು, ನನ್ನ ತಂಗಿ, ನಾವೆಲ್ಲ ಹೋಗಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ, ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಇವಾಗಿನ್ನೂ ಶ್ರೇಯಾ ಗೋಶಾಲ್ ಅವ್ರು ಬಂದಿರಲಿಲ್ಲ. ವಾಸುಕಿ ವೈಭವ್ ಅವ್ರು ಕೂಡ ಹಾಡು ಹೇಳ್ತಾಯಿದ್ರು. ಮತ್ತು ಇನ್ನು ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಇರ್ತಾರಲ್ವ, ಅವರೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಎಷ್ಟು ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತ ಅಂದರೆ, ಕಣ್ಣು ನಿಜವಾಗ್ಲೂ ನನಗೆ ಎರಡು ಕಣ್ಣು ಸಾಕಾಗಲಿಲ್ಲ. ನಾನು ಯಾವುದೋ ಕನ್ಸರ್ಟ್ ಎಲ್ಲ ಈ ಥರ ಅಟೆಂಡ್ ಮಾಡಿರಲಿಲ್ಲ. ಅಷ್ಟು ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿತ್ತು. ನಾವು ಕೂತಿದ್ದವ್ರನ್ನೂ ಎದ್ದು ಡ್ಯಾನ್ಸ್ ಮಾಡೋ ಅಂತ ಶಕ್ತಿ ಶ್ರೇಯಾ ಗೋಶಾಲ್ ಅವ್ರಿಗಿದೆ ಅನ್ನೋದನ್ನ ತೋರಿಸಿದ್ರು ಅವರು ಅಲ್ಲಿ. ಅಷ್ಟು ಚೆನ್ನಾಗಿತ್ತು ಪ್ರೋಗ್ರಾಮು, ನೋಡ್ತಾ ಇರ್ಬೋದು. ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಮತ್ತು ಮಕ್ಕಳು ಕೂಡ ಸಖತ್ ಎಂಜಾಯ್ ಮಾಡಿದ್ರು. ಡ್ಯಾನ್ಸು ಡ್ಯಾನ್ಸು, ಅವ್ನು ಹಾಯ್ ಮಾಡಲ್ಲ ಅಂತಿದ್ದಾನೆ ನನ್ನ ಮಗ ಇವಾಗ. ಇವಾಗ ನೋಡ್ತಾ ಇರ್ಬೋದು ಶ್ರೇಯಾ ಗೋಶಾಲ್ ಅವ್ರ ಎಂಟ್ರಿ ಆಯಿತು. ಆದರೆ ನಾವು ತುಂಬಾ ದೂರ ಇದ್ವಿ ಫ್ರೆಂಡ್ಸ್, ತುಂಬಾ ದೂರ ಇದ್ವಿ. ನಾವು ತುಂಬ ಲೇಟಾಗಿ ಬೇರೆ ಹೋಗಿದ್ವಿ. ಈ ನಮ್ಮ ಮನೆಯವ್ರು ಕೂಡ ಬಂದಿರಲಿಲ್ಲ ನಮ್ಮನ್ನು ಕರೆಕ್ಟ್ ಪ್ಲೇಸಲ್ಲೆಲ್ಲ ಕೂರ್ಸೋಕ್ಕೆ, ಹಾಗಾಗಿ ನಾವು ಹಿಂದೆಯೇ ಕೂತ್ಕೊಂಡಿದ್ವಿ. ಆದರೆ ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ತುಂಬ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತಂದರೆ ಹೇಳೋಕ್ಕಾಗಲ್ಲ. ನನಗೆ ನಿಜವಾಗ್ಲೂ ಪದಗಳೇ ಸಿಗ್ತಾಯಿಲ್ಲ ನಾವು ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತ. ನನಗೆ ಅಷ್ಟು ಇಷ್ಟ ಆಯಿತು. ಇವಾಗೆಲ್ಲರೂ ಚೇರ್ ಮೇಲೆ ಎದ್ದು ನಿಂತ್ಕೊಂಡ್ಬಿಟ್ರು, ಹಾಗಾಗಿ ನಾವು ಕೂಡ ಚೇರ್ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡಬೇಕಾಯಿತು. ಪ್ರತಿಯೊಬ್ಬರು ಚೇರ್ ಮೇಲೆ ನಿಂತ್ಕೊಂಡು ನೋಡೋ ಹಂಗಾಯಿತು. ಅಷ್ಟು ಚೆನ್ನಾಗಿತ್ತು. ಅವ್ರ ಎಂಟ್ರಿ ಆಗಿದೆ, ಅವ್ರು ನೋಡೋಕ್ಕೆ ಕೂಡ ಅಷ್ಟೇ ಸುಂದರವಾಗಿದ್ದಾರೆ. ಅವ್ರ ಡ್ಯಾನ್ಸ್ ಆಗಿರ್ಬೋದು, ಅವ್ರ ಹಾಡಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ನಾವು ದೂರ ಕೂತಿದ್ದೀವಿ, ನಾವು ಏನೂ ಸುಮ್ಮನೆ ಕಾಣಿಸ್ತಾ ಇಲ್ಲ ಅನ್ನಂಗಿರಲಿಲ್ಲ, ಕಾಣಿಸ್ತಾ ಇತ್ತು. ಸ್ಕ್ರೀನೆಲ್ಲ ಹಾಕಿದರು ಅಕ್ಕಪಕ್ಕ ಎಲ್ಲ, ಆದರೆ ಸ್ಕ್ರೀನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಎಲ್ಲ ಬ್ಲರ್ ಆಗಿ ಬ್ಲರ್ ಆಗ್ತಿತ್ತು. ಆದರೆ ಫ್ರಂಟಿಂದನೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು.
ಇವಾಗಂತೂ ಅವರು ಎಲ್ರಿಗೂ ಹಾಯ್ ಎಲ್ಲ ಮಾಡ್ತಿದ್ರಲ್ವ, ಸ್ಟಾರ್ಟ್ ಆಯಿತು ಡ್ಯಾನ್ಸು ಡ್ಯಾನ್ಸು, ಪ್ರತಿಯೊಬ್ಬರು ಡ್ಯಾನ್ಸು. ನನ್ನ ಮಕ್ಕಳಂತೂ ಕೂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ, ಅಷ್ಟು ಡ್ಯಾನ್ಸು. ಬಾರಮ್ಮ ಡ್ಯಾನ್ಸ್ ಮಾಡೋಣ ಅಂತ. ನನಗಂತೂ ಸಖತ್ ಇಷ್ಟ ಡ್ಯಾನ್ಸ್ ಅಂದರೆ, ನೀವೇನು ಅಂದ್ಕೊಂಡ್ರು ಪರವಾಗಿಲ್ಲ, ತುಂಬ ಇಷ್ಟ. ಅಷ್ಟೊಂದು ಇಷ್ಟ ಅಂತಂದರೆ ನಾನು ಚಿಕ್ಕ ವಯಸ್ಸಿಂದನೂ, ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಪ್ರತಿ ವರ್ಷವೂ ನಾನು ಸ್ಕೂಲಲ್ಲೂ ಆಗಲಿ ಕಾಲೇಜಲ್ಲಾಗಲಿ ಎಲ್ಲ ವರ್ಷವೂ ನಾನು ಡ್ಯಾನ್ಸ್ ಇಷ್ಟ. ಹಾಗಾಗಿ ನಾನು ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡ್ತಿದ್ದೆ. ಇವಾಗ ಕೂಡ ಅಷ್ಟೇ ತುಂಬ ಇಷ್ಟ. ಆದರೆ ಎಲ್ಲ ಹೊರಗಡೆ ಎಲ್ಲ ಮಾಡೋಕ್ಕಾಗಲ್ಲ ಇವಾಗ. ಇಂಥ ಫಂಕ್ಷನಲ್ಲಾದರೆ ಒಂದೊಂದು ಎರಡು ಸ್ಟೆಪ್ ಹಾಕ್ಬೋದು. ನಾವು ಎಲ್ಲರೂ ಎಂಜಾಯ್ ಮಾಡಿದ್ವಿ, ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಅಯ್ಯೋ, ನನ್ನ ತಂಗಿ ಮತ್ತು ನನ್ನ ತಂಗಿ ಹಸ್ಬೆಂಡ್ ಕೂಡ, ಅವ್ರು ಯಾವಾಗಲೂ ಡ್ಯಾನ್ಸ್ ಮಾಡ್ತಿರ್ಲಿಲ್ಲ, ಅವರು ಕೂಡ ಸ್ಟಾರ್ಟ್ ಮಾಡ್ಕೊಬಿಟ್ರು ಡ್ಯಾನ್ಸ್. ಅಷ್ಟು ಚೆನ್ನಾಗಿತ್ತು ಪ್ರೋಗ್ರಾಮು. ಮತ್ತು ನಾವು ಇನ್ನೂ ಒಂದಿನ ಬರ್ಬೇಕು ಅಂದ್ಕೊಂಡಿದ್ದೀವಿ ಫುಲ್ ಎಂಜಾಯ್ ಮಾಡೋಕ್ಕೆ. ಯಾವಾಗ ಬರೋದು ಅಂತ ಗೊತ್ತಿಲ್ಲ. AR Rahman sir ಅವ್ರಿಗೆ ಬರೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಟಿಕೆಟ್ಸ್ ಎಲ್ಲ ಸಿಕ್ಕರೆ ಮುಂದೆ ಹೋಗಿ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇನ್ನೂ ಗೊತ್ತಿಲ್ಲ ಸಿಗುತ್ತಾ ಇಲ್ವಾ ಅಂತ. ಇವಾಗ ನೋಡಿ ಸ್ಟಾರ್ಟ್ ಆಯಿತು. ನನ್ನ ತಂಗಿ ಮಗಳು ಎಲ್ಲರದು, ನಮ್ಮ ಫ್ಯಾಮಿಲಿ ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ನನ್ನನ್ನು ಕೂಡ ಕರಿತಾ ಇದ್ಲು, ಆದರೆ ನಾನು ವೀಡಿಯೋಸ್ ಮಾಡ್ತಿದ್ದೆ ಅಂತ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಅದು ಇದೆ, ನೀವು ನೋಡ್ಬೋದು. ನೆಕ್ಸ್ಟ್ ನಾವು ಡ್ರೋನ್ ಶೋಗೆಲ್ಲ ಹೋಗಿದ್ದೀವಿ, ಅದು ಕೂಡ ಮಸ್ತ್ ಎಂಜಾಯ್ ಮಾಡಿದ್ದೀವಿ. ಮಕ್ಕಳು ಕೂಡ, ನಾವು ಕೂಡ, ಪ್ರತಿಯೊಬ್ಬರು ದೊಡ್ಡವರಾಗಲಿ ಚಿಕ್ಕವರಾಗಲಿ ಯಾರೂ ಚೇರಲ್ಲಿ ಕೂತಿರಲಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಅಲ್ಲಿ. ಅದನ್ನು ನೋಡೋಕ್ಕೆ ಒಂದು ಖುಷಿ, ನೋಡೋಕ್ಕೆ ಒಂದು ಖುಷಿ. ನಿಜ ಮೈಸೂರಲ್ಲಿರೋರಂತೂ ನಿಜವಾಗ್ಲೂ ಎಷ್ಟು ಪ್ರೋಗ್ರಾಮ್ ಅಟೆಂಡ್ ಮಾಡ್ತಿದ್ದೀವಿ ಅಂತ ಅಂದರೆ ಪ್ರತಿದಿನ ಅಷ್ಟು ಎಂಜಾಯ್ ಮಾಡ್ತಿದ್ದೀವಿ. ನೀವು ಹೊರಗಡೆಯಿಂದ ಕೂಡ ಬರ್ಬೋದು, ಎಂಜಾಯ್ ಮಾಡ್ಬೋದು. ಪ್ರತಿಯೊಂದು ಈವೆಂಟ್ಸಲ್ಲೂ ಕೂಡ ಅಷ್ಟು ರಶ್ ಆಗಿರುತ್ತೆ. ರಶ್ ಆಗಿದೆ ಅಂತ ಅನ್ನಿಸ್ತಾನೆ ಇರಲಿಲ್ಲ. ನಾವು ಮನೆಗೆ ಬಂದಮೇಲೆ ಕೇಳ್ತಾಯಿದ್ರು ಇಲ್ಲಿ ನಮ್ಮ ಪಕ್ಕದವರು, ಗಲಾಟೆ ಆಯ್ತಂತೆ ಟಿವಿಲಿ ತೋರಿಸಿದ್ರು ಅಂತ. ನಮಗೇನಂಗಂತ ಅನ್ನಿಸ್ಲೇ ಇಲ್ಲ, ಅಷ್ಟೊಂದು ಫ್ರೀಯಾಗಿತ್ತು. ನಾವು ಕೂಡ ಕೂತ್ಕೊಂಡಿರೋ ಕಡೆ ಏನು ಜಗಳ ಗಿಗಳ ಅದೆಲ್ಲ ಆಗೇ ಇಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಲಾಸ್ಟಲ್ಲಿ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಇವಾಗಂತೂ ಆ ಕಡೆಯಿಂದ ಏನಿಲ್ಲ, ರಾತ್ರಿ ಆಗುತ್ತೆ. ತುಂಬ ರಾತ್ರಿ ಆಗಿತ್ತು, 10, 10:30 ಆಗಿತ್ತು ಪ್ರೋಗ್ರಾಮ್ ಮುಗಿದಾಗ. ನಾವು ಮನೆಗೆ ಬಂದಾಗ ಒಂದು 12 ಆಗಿಬಿಟ್ಟಿತ್ತು. ಹಾಗೆಯೇ ನಾವು ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಬರ್ತಾಯಿದ್ವಿ. ಅಷ್ಟರಲ್ಲಿ ಬಸ್ ಫೆಸಿಲಿಟಿನೂ ತುಂಬ ಬಿಟ್ಟಿದ್ರಂತೆ, ಒಂದು 20 ಬಸ್ಸೆಲ್ಲ ಬಿಟ್ಟಿದ್ವಿ. ಆದರೆ ಎಲ್ಲ ಓನ್ ವೆಹಿಕಲ್ಸಲ್ಲೇ ಬಂದಿದ್ದಾರೆ. ನಾಳೆಯಿಂದ ಸ್ವಲ್ಪ ಬಸ್ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಿದ್ರು. ಅದನ್ನೆಲ್ಲ ನೋಡಿಕೊಂಡು ನಿಮಗೆ ಕನ್ವೀನಿಯೆಂಟ್ ಹೇಗಾಗುತ್ತೆ ಆ ಥರ ನೀವು ಹೋಗ್ಬೋದು. ದೂರ ಇದೆ, ಆದರೆ ಗ್ರೌಂಡ್ ಮಾತ್ರ ಎಷ್ಟು ಎಕರೆ ಇದೆ ಅಂತ ಅಂದರೆ ನಂಗೆ ಗೊತ್ತಿಲ್ಲ ಅದು ಎಷ್ಟು ಎಕರೆ ಇದೆ. ತುಂಬ ದೊಡ್ಡದು, ತುಂಬ ದೊಡ್ಡದು. ಅಲ್ಲಿ ಎಷ್ಟು ಲಕ್ಷ ಜನ ಬಂದಿದ್ರು ಅಂತಲೂ ಗೊತ್ತಿಲ್ಲ, ಮಾತ್ರ ಲಕ್ಷಕ್ಕಿಂತ ಮೇಲಿದ್ದರು, ಅಷ್ಟು ಲಕ್ಷ ಜನ ಇದ್ದರು ಅಲ್ಲಿ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಫಂಕ್ಷನ್ನ. ನನಗಂತೂ ಸಖತ್ತು ಖುಷಿ ಆಗ್ತಿತ್ತು, ಸಖತ್ತು ಏನೋ ಒಂಥರ ಅವ್ರ ವಾಯ್ಸ್ ಕೇಳ್ತಾ ಇದ್ದರೆ ಅಂತೂ ಎಲ್ಲ ಅಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲ ಸಿಂಗರ್ಸ್ಗಳು ಫ್ಯಾನ್ಸ್ ಇರ್ತಾರಲ್ಲ, ಅವರಂತೂ ನಮ್ಮ ಮುಂದೆ ಒಂದು ಅಣ್ಣ ಕೂತಿದ್ರು, ಅವರಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ ಅವರೇ.
ಎಷ್ಟು ಡೈ ಹಾರ್ಟ್ ಫ್ಯಾನ್ ಅಂದರೆ ಅವರು ಅಷ್ಟು. ಅವರು ಚೇರಲ್ಲಿ ಕೂತ್ಕೊಂಡ್ರೇ ಅಯ್ಯೋ, ಪ್ರತಿಯೊಂದು ಸೆಕೆಂಡು ಅಷ್ಟು ಎಂಜಾಯ್ ಮಾಡಿದ್ದಾರೆ. ಅವ್ರು ಹೇಳ್ತಾ ಇದ್ರು, "ಅಣ್ಣ ಬಿದ್ದುಬಿಟ್ಟಿರ ಹಿಂದಕ್ಕೆ, ನಾನು ಜೋಪಾನ" ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಅವ್ರು ಹೇಳಿದ್ರು, "ಮೇಡಮ್, ಅಷ್ಟೊಂದು ಇಷ್ಟ ಮೇಡಮ್ ನನಗೆ, ಏನು ಮಾಡೋದು, ಎಲ್ಲಿ ಎಷ್ಟು ಕಡೆ ನಾನು ಟ್ರೈ ಮಾಡಿದೆ, ಅವರು ಪ್ರೋಗ್ರಾಮ್ಸ್ ಎಲ್ಲ ಹೋಗಿ ಅಟೆಂಡ್ ಮಾಡಬೇಕು ಅಂತ, ಆಗಿರಲಿಲ್ಲ. ಇಲ್ಲಿ ಅಟೆಂಡ್ ಮಾಡೋಕ್ಕೆ ಬಂದಿದ್ದೀನಿ, ಸಖತ್ ಖುಷಿ ಆಗ್ತಿದೆ ನನಗೆ, ಹಾಗಾಗಿ ಸ್ವಲ್ಪ ಎಂಜಾಯ್ ಮಾಡ್ತಾ ಇದ್ದೀವಿ" ಅಂತ ಹೇಳ್ತಾ ಇದ್ರು. ಪ್ರತಿಯೊಬ್ಬರು ಅಷ್ಟೊಂದು ಎಂಜಾಯ್ ಮಾಡ್ತಿದ್ರು. ನಮ್ಮ ಮುದ್ದಮ್ಮ ಕೂಡ ಎಲಿಫೆಂಟ್ ಕ್ಯಾಪ್ ಹಾಕೊಂಬಂದ್ಬಿಟ್ಟು ಅವಳು ಕೂಡ ಎಂಜಾಯ್ ಮಾಡ್ತಿದ್ಲು. ಸಖತ್ತಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ತುಂಬ ಇದೆ, 10ವರೆಗೂ ಪ್ರೋಗ್ರಾಮ್ಸ್ ಇದೆ ಅಲ್ವಾ. ಪ್ರತಿಯೊಬ್ಬರು ರವಿ ಬಸ್ರೂರವರಾಗಿರ್ಬೋದು, ಎ.ಆರ್. ರೆಹಮಾನ್ ಅವರಾಗಿರ್ಬೋದು, ಬಾದ್ಶಾ ಅವರಾಗಿರ್ಬೋದು, ಇನ್ನು ತುಂಬ ಜನ ಬರ್ತಿದ್ದಾರೆ ಅಲ್ವಾ. ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಮಾಡ್ಬೋದು. ನೀವು ಕೂಡ ಅಟೆಂಡ್ ಮಾಡಿ, ಎಂಜಾಯ್ ಮಾಡಿ. ಮೈಸೂರಿಯನ್ಸ್ ಅಂದರೆ ಎಂಜಾಯ್ ಮಾಡ್ತಿದ್ದೀವಿ, ಅಷ್ಟು ಎಂಜಾಯ್. ತುಂಬ ವೀಡಿಯೋಸ್ ಇದೆ ಅಪ್ಲೋಡ್ ಮಾಡೋಕ್ಕೆ, ಆದರೆ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಆಗ್ತಿಲ್ಲ. ಯಾಕಂದರೆ ನಾವು ಡೈಲಿ ಹೊರಗಡೆ ಹೋಗ್ತಿರೋದ್ರಿಂದ ವೀಡಿಯೋಸ್ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನಾವು ಹಾಕ್ತಾ ಇರ್ತೀವಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಪ್ರೋಗ್ರಾಮ್ಸ್ ನೋಡಿ. ಮಧ್ಯೆ ಮಧ್ಯೆ ಅಂತೂ ಅದು ಏನಂತಾರೆ, ಫ್ಲವರ್ ಶಾರ್ಟ್ಸ್ ಎಲ್ಲ ಬರ್ತಾಯಿತ್ತು, ಸಖತ್ತಾಗಿತ್ತು. ಮಕ್ಳಿಗೆಲ್ಲ ತುಂಬ ಖುಷಿ ಆಗ್ತಿತ್ತು ಪ್ರೋಗ್ರಾಮ್ಸು. ಎಂಜಾಯ್ ಮಾಡ್ತೀವಿ, ಪ್ರತಿಯೊಂದು ಎಂಜಾಯ್ ಮಾಡ್ತೀವಿ. ಪ್ರತಿಯೊಂದು ಕಡೆನೂ ಹೋಗಿ ವಿಸಿಟ್ ಮಾಡ್ತಾಯಿದ್ದೀವಿ. ಇನ್ನು ಆಹಾರ ಮೇಳ ಬಾಕಿ ಇದೆ, ಆ ಕಡೆ ಹೋಗೋಕ್ಕಾಗಿಲ್ಲ. ಅವತ್ತೊಂದಿನ ಹೋಗೋಣ ಅಂತ ಹೋಗಿದ್ವಿ, ಮಳೆ ಬಂತು ಅಂತ ಹೇಳಿದ್ನಲ್ಲ ನಾನು, ಹಾಗಾಗಿ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ವೀಡಿಯೋ ಆಹಾರ ಮೇಳದೆಲ್ಲ ಮಾಡಬೇಕು, ಹೋಗಬೇಕು, ಎಂಜಾಯ್ ಮಾಡಬೇಕು. ಮತ್ತು ಅರಮನೆ ಕಡೆನೂ ಹೋಗೋಕ್ಕಾಗಿಲ್ಲ, ಅಲ್ಲಿ ತುಂಬ ರಶ್ ಇತ್ತು ಹೋದ ಸರಿ ಹೋಗಿದ್ದಾಗಲೇ. ಒಳಗಡೆ ಹೋಗಿಲ್ಲ, ಅಲ್ಲೂ ಕೂಡ ಹೋಗಬೇಕು. ನೋಡೋಣ ಹೇಗಾಗುತ್ತೆ. ಎಲ್ಲ ವೀಡಿಯೋಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ನಾನು ಫಸ್ಟೆಲ್ಲ ಹೇಳ್ತಾ ಇದ್ದೆ, ನಾನು ಊರಲ್ಲಿ ಇರುವಾಗಲೆಲ್ಲ, ನಾನು ಅಸ್ಸಾಮಲ್ಲೆಲ್ಲ ಇದ್ದೆ ಅಲ್ಲ ನಮ್ಮ ಮನೆಯವ್ರ ಜೊತೆ ಎಲ್ಲ, ದಸರಾ ನಾನು ಫಸ್ಟಿಂದನೂ ನೋಡಿರಲಿಲ್ಲ, ಒನ್ ಡೇನೂ ನಾನು ಅಟೆಂಡ್ ಮಾಡಿರಲಿಲ್ಲ ದಸರಾ ಎಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ದಸರಾ ಕರ್ಕೊಂಡು ಹೋಗಲ್ವಾ, ದಸರಾ ಕರ್ಕೊಂಡು ಹೋಗಲ್ವಾ ಅಂತ. ನಮ್ಮ ಮನೆಯವ್ರು ಅಲ್ಲಿದ್ದಾಗಲೂ ಹೇಳ್ತಾ ಇದ್ರು ನನಗೆ, ಸುಮ್ಮನಿರು ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಇರ್ತೀವಂತೆ, ನೋಡ್ಬೋದು ನೋಡ್ಬೋದು ಅಂತ. ನಾನು ಇವಾಗ 2 ವರ್ಷದಿಂದ ದಸರಾ ಎಂಜಾಯ್ ಮಾಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ಇವಾಗ ನೋಡಿ, ಫುಲ್ ಲಾಸ್ಟ್ ಎಂಡಿಂಗ್ ವಿಡಿಯೋ ಇದು. ನಾನು ಶಾರ್ಟ್ಸ್ ತೊಗೊಂಡಿದ್ದೆ ಅಷ್ಟೇ, ಹಾಗಾಗಿ ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆಯಾ, ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ವೀಡಿಯೋಸ್ ಎಲ್ಲ, ಪ್ಲೀಸ್ ಫುಲ್ ವೀಡಿಯೋಸ್ ನೋಡಿ, ಸ್ಕಿಪ್ ಮಾಡ್ಕೊಂಡು ವೀಡಿಯೋಸ್ ಎಲ್ಲ ನೋಡಬೇಡಿ. ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye.